ಪರಮ ಸಂತೋಷದಲ್ಲಿ ಪತಿಯ ಪಾದ ಕೆರಗಿ ವರದ ಗಣಪತಿಗೆ ವಂದನೆಯ ಮಾಡಿ ಹರನರಸಿ ಮಂಗಳ ಗೌರಿಯ ಕಥೆಯನು ವರವೇ ಬಲ್ಲಂತ ಸಜ್ಜನರು ಕೇಳಿ. ಕೌರವೇಶ್ವರನು ಕುಟಿಲದಿ ಜೂಜನೆ ಆಡಿ ಪುರವ ಬಿಟ್ಟೊರಡಿಸಿದರೆ ಪಾಂಡವರನು ಅಡವಿಲಿ ವನವಾಸ ಚರಿಸುತ್ತ ದಿನವ ಕಳೆಯುತ್ತಿದ್ದರು ಹರಿಯ ಧ್ಯಾನದಿಂದ. ಒಂದು ದಿನ ಹರಿಯು ಕಾಮ್ಯ ಕಾವನಕ್ಕೆ ನಾಡೆ ತರಲು ಬಂದರೆದುರಿಗೆ ಧೌಮ್ಯ ಮುನಿ ಸಹಿತಲೇ. ಬಂದು ಪಾಂಡವರು ಮೈಯೊಕ್ಕಿದರು. ಹರಿಪಾದದಂದದಲ್ಲಿ ದ್ರೌಪದಿ ಸಹಿತ ಪಿಡಿದೆತ್ತಿ ಐವರನು ಬಾಳಲಿದಿರಿ ನೀವೆಂದು ಹರಿತನ್ನ ಕರುಣದಲ್ಲಿ ಮೈದಡವಿ. ಪರಮ ಮುನಿ ಧೌಮ್ಯ ಮುನಿ ಮುಂತಾದ ಮುನಿಪ ಉಪಚರಿಸಿ ಹರದಿ ದ್ರೌಪದಿಯ ಸಂತೈಸುತ್ತಿದ್ದ. ಬಂದು ದ್ರೌಪದ ದೇವಿ ಹರಿಯ ಚರಣದ ಮ್ಯಾಲೆ ಮಂಡೇನೆ ಚಾಚಿ ಬಹುಚಿಂತೆಯಿಂದ ಮಂಗಳಾತ್ಮಕ ನಿಮ್ಮ ದಯವಿಲ್ಲದೆ ರಾಜ್ಯ ವಿನ್ನೆಂದಿಗೆ ನಾವು ಹೋಗಿ ಕಾಂಬೋದ್ಯಾಗೆ. ನಾರಾಯಣ ತಾನು ನಸು ನಗುತ ದ್ರೌಪದಿಗೆ ಹೇಳಿದನು ಪೂರ್ವ ಜನ್ಮದ ಕರ್ಮವ ಯಾರಿಗಾದರೂ ಅನುಭವಿಸಿದಲ್ಲದೆ ಬಿಡದು, ನೀನು ಚಿಂತಿಸಬೇಡವೆನ್ನುತ್ತಿದ್ದನು. ಧರೆಯೊಳಗೆ ಉತ್ತಮ ವ್ರತವು ಯಾವುದೆಂದು ನರಹರಿಯು ತನ್ನೊಳಗೆ ತಾನೇ ತಿಳಿದು ಹರನರಸಿ ಮಂಗಳ ಗೌರಿಯ ಪೂಜೆಯ ಆಚರಿಸಿ ನಿಮ್ಮ ರಾಜ್ಯ ಸಾಧ್ಯವಾಹುದು.
ಶ್ರಾವಣ ಮಾಸದಲ್ಲಿ ಐದು ಮಂಗಳವಾರ ಈ ವ್ರತವು ಐದು ವರುಷವಾಚರಿಸಲು ಯಾರು ಮಾಡಿದರೂ ಮನಸ್ಸಿನ ಸಿದ್ಧಿಯಾಗುವುದು. ಭಾಮೆ ದ್ರೌಪದಿಗೆ ಹರಿನುಡಿದನಾಗ ಯಾರು ಮಾಡಿದರು ಈ ವ್ರತದ ಮಹಿಮೆಗಳೇನು, ಏನು ಫಲವೆಂದು ದ್ರೌಪದಿ ಕೇಳಲು ನಾನು ಹೇಳುವೆ ಕೇಳು. ಹಿಂದೆ ಕರ್ನಾಟಕ ದೇಶದೊಳಗೊಬ್ಬ ದೊರೆಯಿರುತ್ತಿದ್ದನು. ಮುನ್ನ ದೇಶಿ ಪಾಲನೆಂಬೋ ನಾಮದಲ್ಲಿ ಸುವರ್ಣಾವತಿ ಪುರವಾಳುತ್ತಿರಲು ತನ್ನ ವಲ್ಲಭೆ ಕನಕ ಮಂಜುಳೆ ಸಹಿತಲೆ ಚೆನ್ನಾಗಿ ದೊರೆಯು ಪಾಲಿಸುತ್ತಿದ್ದನು. ಮಕ್ಕಳಿಲ್ಲದೆ ಅವರು ಮಾನದ ಸಂಶಯದಿಂದ ಬಿತ್ತಿದ ಸಸಿಗೆ ನೀರಿಲ್ಲದಂತೆ ಬತ್ತಿದ ಕೊಳದಂತೆ ಮಾನದಲ್ಲಿ ಮರುಗುತ್ತ ಮುಕ್ಕಣ್ಣ ಹರನ ಚರಣಕ್ಕೆ ಬಿದ್ದರು. ಪರಮಹರ ಭಕ್ತರು ತನಯರಿಲ್ಲದೆ ಅವರು ಹರನ ಪೂಜಿಸುತ್ತಿರಲು ಅನುದಿನದಲ್ಲಿ ಹರ ತನ್ನ ಭಕ್ತರ ಮಾನದ ಚಿಂತೆಯ ತಿಳಿದು ತಿರುಕಾನಂದದಲ್ಲಿ ಭಿಕ್ಷೆಗೆ ಬಂದನು. ಬಂದವನ ಕಾಣುತ್ತ ಕನಕ ಮಂಜುಳೆ ಮುತ್ತು ತಂದು ಮೊರದೊಳಗೆ ಭಿಕ್ಷವ ನೀಡಲು ಮುಂದೆ ನಿಂತಿದ್ದಾಗೆ ಹರ ತಾನು ಮುಟ್ಟದೆ ತಂದು ಈಶಾನ್ಯ ಮೂಲೆಗೆ ಚೆಲ್ಲಿದ. ಯಾವಾಗ ಬಂದರು ನೀಡುವಳು ಭಿಕ್ಷವನು ಮಾರಹರ ಮುಟ್ಟದಲ್ಲದೆ ಚೆಲ್ಲುವ. ಏನು ಕಾರಣವೆಂದು ರಾಯ ಬಂದರೆ ಅವನ ಭಾವವನ್ನು ಹೇಳಿದಳು ಚಿಂತೆಯಿಂದ. ನಾಳೆ ಭಿಕ್ಷವ ನೀಡು ನಾನು ನೋಡುತ್ತಲಿಹೆನು, ಏನು ಕಾರಣವೆಂದು ಕೇಳುವವನ.
ಹೀಗೆ ಚಿಂತಿಸುತ್ತ ಕಳೆಯೇ ಮರುದಿವಸ ಬಾಗಿಲಿಗೆ ಬಂದ ಭಿಕ್ಷಾಯನು ತಲೆ ಮರದೊಳಗೆ ಮುತ್ತು ಮಾಣಿಕ್ಯ ತುಂಬಿ ಭಿಕ್ಷೆಯನು ಹಿಡಿಯೆಂದು ನೀಡಿದರೆ ನೀಡಿದರೆ ಚೆಲ್ಲುತ್ತಿಹನು. ಮನದ ಸಂಶಯವೇನೆಂದು ಕೇಳಿದರೆ ತನಯಾರಿಲ್ಲದ ಭಿಕ್ಷೆ ಮುಟ್ಟೆನೆಂದ. ಭಿಕ್ಷುಕನಾಡಿದ ಕಷ್ಟದ ನುಡಿ ಕೇಳಿ ಮಕ್ಕಳಿಲ್ಲದ ಜನ್ಮ ವ್ಯರ್ಥವೆಂದು ಬಿಟ್ಟಿತು ಎನ್ನುತ್ತಲೇ ಸತಿ ಪುರುಷರಿಬ್ಬರು ಮುಕ್ಕಣ್ಣ ಶಿವನ ಚರಣಕ್ಕೆ ಬಿದ್ದರು. ಪರಮಹರ ಭಕ್ತನ ಬಿಗಿದಪ್ಪಿ ತಕ್ಕೈಸಿ ತನಯರಿಲ್ಲದೆ ಬಹಳ ನೋಡಿ ನೊಂದೆ ಮಗನೇ, ತನಯರಿಲ್ಲದೆ ಬಹಳ ನೊಂದೆ ಮಗನೇ, ನಿನಗೆ ಮಕ್ಕಳ ಫಲವಿಲ್ಲ ಹದಿನಾರು ವರುಷ ಆಯುಷ್ಯದ ಮಗನ ಕೊಡುವೆನೆಂದ. ಸೃಷ್ಟಿಗೀಶ್ವರ ನೀನು ಕೊಟ್ಟ ಸಂತಾನದಿಂದ ಮಕ್ಕಳಿಲ್ಲವೆಂಬೋ ಬಂಜೆತನವು ಬಿಟ್ಟಿತು ಎನ್ನುತ್ತಲೇ ಸತಿ ಪುರುಷರಿಬ್ಬರು ಮುಕ್ಕಣ್ಣ ಶಿವನ ಚರಣಕ್ಕೆ ಬಿದ್ದರು. ಒಂದು ಫಲವನ್ನು ಕೊಟ್ಟು ನಂದೀಶ್ವರ ಹೋದ. ಮಂಜುಳೆಗೆ ಗರ್ಭ ಸ್ಥಿರವಾಯಿತಾಗ ಒಂಬತ್ತು ತಿಂಗಳು ತುಂಬಿ ಹಡೆದಳು ಭೂ ಮಂಡಲವನ್ನಾಳುವ ಹರ ಭಕ್ತನ. ಜ್ಯೋತಿಷ್ಯರನು ಕರೆಸಿ ಜಾತಕವ ಬರೆಸಿದನು. ಪ್ರೀತಿಯಿಂದಲೇ ನಾಮಕರಣ ಮಾಡಿ ದೇಶಿಪಾಲನು ತನ್ನಯ ತನಯನಿಗೆ ಚಂದ್ರಶೇಖರನೆಂಬ ಹೆಸರು ಕರೆದರಾಗ ಆಡುವ ಬಾಲಕನ ನೋಡಿ ಹಿಗ್ಗುತ್ತಿರಲು ಆದವು ಆರೇಳು ವರುಷದಲ್ಲಿ ಮಾಡಿ ಮುಂಜಿ ಸಕಲ ವಿದ್ಯೆಯನ್ನು ಕಲಿಸಿದರು. ಈರೇಳು ವರುಷವಾಯಿತು ತನಯಗೆ. ಹದಿನಾರು ವರುಷವಾಗಲು ಅವನಿಗೆ ತಾಯಿ ತಂದೆ ತಿಳಿದು ಕಂಟಕವು ಪರಿಹಾರವಾಗಲಿ ಎನ್ನುತ್ತ ಮಾವನ ಕರೆಸಿ ಕಾಶಿಗೆ ಮಗನ ಕರೆದುಕೊಂಡು ಹೋಗಿರೆಂದು ಕಳುಹಿಸಿದರು. ಕರೆದುಕೊಂಡು ಹೋಗೆಂದು ಕಳುಹಿಸಿದರು. ಸೋದರಳಿಯನ ಸಹಿತ ತಾ ಬಂದು ಗೊಂಡಾರಣ್ಯವೆಂಬ ನಾಡು ಮಧ್ಯದಲ್ಲಿ ಆದೇಶ ದೊರೆಯ ಮಂಡೋರಾಯನ ಪುರವ ಹೂವಿನ ತೋಟದಲ್ಲಿ ನಿಂದರವರು. ಮಂಡೋರಾಯನ ಮಗಳು ಸಂಗಾತಿರೊಡಗೊಂಡು ಒಂದು ದಿನ ಹೂವಿನ ವನಕ್ಕೆ ಬರಲು ಚಂದ್ರಶೇಖರ ನರಸಿ ಸೋಲು ಮುಡಿಗೇನು ತಲೆ ದುಂಡು ಮಲ್ಲಿಗೆ ಹೂವ ಕೊಯ್ಯುತ್ತಿದ್ದಳು. ರಾಯನ ಮಗಳ ಸಂಗಾತ ಬಂದೋರೊಡನೆ ಹೂವ ಕೊಯ್ಯುವಾಗ ಒಬ್ಬಳು ಕೋಪಿಸಿ ರಾಜ್ಯಾಧಿಪತಿಯ ಮಗಳೆಂದು ನೋಡದೆ ಅವಳು ಬಹಳ ಕಷ್ಟದ ಮಾತು ನುಡಿದಳಾಗ ಅಂದ ಮಾತನು ಕೇಳಿ ನೊಂದು ಮನದೊಳಗೆ ಮಂಗಳ ಗೌರಿ ದಯ ಉಂಟು ಎನಗೆ, ಮಂದಮತಿ ನೀ ನುಡಿದರೆ ನಾಯಿತೆನಗೆ, ಬಂದ ಮೃತ್ಯುಗಳ ಜಯಿಸುವೆನೆಂದಳು. ಶ್ರಾವಣ ಮಾಸದಲ್ಲಿ ಐದು ಮಂಗಳವಾರ ಆ ದಿವಸ ಮಂಗಳ ಗೌರಿಯನ್ನು ನಾನು ಪೂಜಿಸಿ ಪೂರ್ಣಾಯುಷ್ಯದ ಪತಿಯನ್ನು ಅನುದಿನದಲ್ಲಿ ಬೇಡುವೆನು ಇಂತೆಂದಳು. ಆ ಮಾತನಾಲೈಸಿ ಪೇಳಿದನು ಸುಕುಮಾರ, ಮಾವಯ್ಯ ಕೇಳು ಹೆಣ್ಣಿನ ಮಾತನು, ರೂಢಿಗೀಶ್ವರನ ದಯೆ ಉಂಟಾದರೆ ನಮಗೆ ಈ ಹೆಣ್ಣು ನಮಗೆ ಆಗಬೇಕೆನ್ನುತ್ತಲೇ ನುಡಿದ. ಲಕ್ಷಣದ ನುಡಿ ಕೇಳಿ ರಾಯ ಮಾವನ ಕೂಡೆ ಆಶ್ಚರ್ಯಪಟ್ಟು ಮತ್ತಿತೆಂದನು. ಇಂಥ ಲಕ್ಷಣದ ಸತಿಯನು ವಿವಾಹವಾದರೆ ಅಕ್ಷಯಗಳಾಗುವವು ಆಯುಷ್ಯಗಳೆಂದನು.
ಬಾಲಭಾಸ್ಕರನಂತೆ ಹೊಳೆವ ಕುಮಾರನು, ಇವನು ನಮಗೊಂದು ಗಳಿಗೆಯರವು ಕೊಡಿರೆಂದು ದಿಬ್ಬಣದೋರ ಮಾತಿಗೆ ಸೋದರ ಮಾವ ತನಕ್ಕನಗ ಹೊನ್ನ ಹಣ ಬೆಳ್ಳಿ ಬಂಗಾರ ಎರ ಉಂಟು, ಚಿನ್ನ ಬೆಳ್ಳಿಯು ಮುಂತಾಗಿ ಉಂಟು. ಕನ್ಯೆಗೆ ವರನು ಎರವ ಕೇಳುವರ ಕಣ್ಣಲ್ಲಿ ನಾ ಕಾಣೇನು ತಲಿ ನಕ್ಕನು. ಕಾಲವು ಒದಗಿ ಹೊತ್ತಿಗೆ ಹದಿನಾರು ವರುಷ ನೋಡಲಾರೆವೆಂದು ಮನದೊಳರಿತು. ಯಾವ ಪುಣ್ಯದಲ್ಲಿ ಬದುಕಿದರೆ ಸಾಕು, ಮದುವೆ ಆಗು ಹೋಗೆಂದು ಕಳಿಸಿದ ಮಾವಯ್ಯ. ಬೃಹಸ್ಪತಿಯ ಕರೆಸಿ ನಕ್ಷತ್ರವನೇ ನೋಡಿ ಮದುವೆಯ ಲಗ್ನ ನಿಶ್ಚಯ ಮಾಡಿ ಕರತಂದು ಆ ಕುಷ್ಟಿಯ ಬಚ್ಚಿಟ್ಟು ಸುಕುಮಾರಗೆ ಎರೆದರು ಧಾರೆಯ ಯಾರರಿಯದಂತೆ. ಮಾಣಿಕ್ಯದ ಗಿಂಡಿಲಿ ಭಾಗೀರಥಿ ತುಂಬಿ ಪ್ರಾಣವಲ್ಲಭೆ ಸಹಿತ ಮಗಳ ಧಾರೆ. ಸಂತೋಷದಲ್ಲಿ ಎರೆದು ವಿನಯದಲ್ಲಿ ಮಂಡೋರಾಯ ದಾನ ಧರ್ಮದಲ್ಲಿ ದಣಿಸಿದ ವಿಪ್ರರ ಕರಕಮಲವ ತೊಳೆದು ಕರ್ಪೂರ ವಿಳ್ಯವ ಕೊಟ್ಟು ನಡೆತಂದರು ದೇವರ ಜಗುಲಿಗೆ. ಅಡೆದಮ್ಮ ನೀ ನೋಡಿದ್ದ ಮಂಗಳ ಗೌರಿ ಮುಂದೆ ಪವಡಿಸಿ ಪವಡಿಸಿದರಿಬ್ಬರು ಸತಿ ಪುರುಷರು. ಹೊತ್ತಿನಲ್ಲಿ ಮಲಗಿದ್ದ ವಿಪ್ರೇನ ಎಬ್ಬಿಸಿ ಹಸ್ತೇನೆಂದನಲು ಆರಾಯನಗ. ಹೆತ್ತ ತುಪ್ಪವು ಬಟ್ಲು ಲಡ್ಡಿಗೆಯ ತಂದಿಡೆ ಬೆಟ್ಟ ಉಂಗುರ ಸೋಕಿ ಕಳಚಿ ಬೀಳೆ. ಹೊನ್ನುಂಗುರ ಕಳಚಿ ಬಿದ್ದ ಹೊತ್ತು ಮುಹೂರ್ತಗಳಿಂದ ಚೆನ್ನಾಗಿ ಪಟ್ಟಿಲಿ ಬರೆದುರಾಯ. ಕಣ್ಣಿಗೆ ಕಾಣದ ಹಾಗೆ ದೇವರ ಮನೆಯಲ್ಲಿ ಹೊನ್ನುಂಗುರ ತಂದು ಬಚ್ಚಿಟ್ಟನಾಗ. ಅಂಗನೆಯ ಕನಸಲ್ಲಿ ಮಂಗಳ ಗೌರಮ್ಮ ಬಂದು ಶೃಂಗಾರವತಿ ಕೇಳೆ ನಿನ್ನ ಪುರುಷನ.
ಕಾಳಿಂಗ ಸರ್ಪವು ಕಡಿಯೋರ ಸಮಯ ಸಮಯದಲ್ಲಿ ಅಂಗನೆಯು ಬೆದರಿ ಬೆಚ್ಚಿದಳಾಗ. ಆಗ ಕಂಡಳು ಫಣಿಯ ನೋಡಿ ಬೆರಗಾಗುತ್ತ, ಏನು ಕಾರಣ ಬಳಿಗೆ ಬಂದಿತೆಂದು. ಶೀಘ್ರದಲ್ಲಿ ತಂದು ಕಲಶವ ತುಂಬಿ ಕಂಚುಕ ಬಾಯಿ ಕಟ್ಟದೆ ಮಲಗಿದಳಾಗಲೇ. ಮರೆತು ಮಲಗಿರುವಾಗ ಘಟ ಸರ್ಪ ಮಂಚದ ಬಳಿಗೆ ಬಂದೀತವನ ಕಾಲ ಬಳಿಯಲಿ. ಹರನರಸಿ ಮಂಗಳ ಗೌರಿಯನೇ ಪೂಜಿಸಿ ಶಿರಸಿನಲಿ ಅಕ್ಷತೆ ತಳೆದಳು. ತಳೆದ ಅಕ್ಷತೆಯು ಸರ್ಪದ ಮೇಲೆ ಬೀಳಲು ಅದರ ಆಯುಷ್ಯವು ಕ್ಷಣಿಸಿ ಹೋಯಿತು. ಹರನರಸಿ ಮಂಗಳ ಗೌರಿಯ ದಯದಿಂದ ಚಿರಂಜೀವಿಯಾದ ಕೇಳೆಂದ ಹರಿಯು. ಆ ಹೊತ್ತಿನ ಇರುಳು ಮಾವ ಚಿಂತಿಸಿ ಮಲಗಿ ಏನಾದ ನೋಳಿಯ ಎನ್ನುತ್ತಾ ಬಂದು ಕಾಣುತ್ತ ಸಂತೋಷದಲ್ಲಿ ಕರಕೊಂಡು ಅವನ ಯಾರಿಗೇಳದೆ ಕಾಶಿಗೋದರಾಗ. ನಾರಾಯಣನು ಭಕ್ತ ಹೋದ ಕಾಶಿಗೆ ಅತ್ತ ಯಾರೂ ಅರಿಯದ ಅರುಣ ಉದಯದಲ್ಲಿ. ಆ ಕುಷ್ಟನ ತಂದು ಹಸೆ ಮೇಲೆ ಕುಳ್ಳಿರಿಸಿ ಭಾಮೆನಿ ಹಸೆಗೆ ಬಾರೆಂದರಾಗ. ಬಂದು ನೋಡಲು ಅವಳು ಬಿಳಿ ಮೈಯನು ತನ್ನ ಗಂಡನಲ್ಲವೆಂದು ಮನದಲರಿತು. ಹಿಂದಕ್ಕೆ ಹೋಗಿ ಹೇಳಿದಳು ಒಂದು ವರುಷ ಗಂಡನಿಲ್ಲದ ವ್ರತವು ತನಗೆಂದಳು. ತಂದೆಯನ್ನೇ ಕರೆದು ಹೇಳಿದಳೆ ನೀವು ಕೊಟ್ಟ ಬಾಲಪ್ರಾಯದ ಗಂಡನಲ್ಲ ನೀವನು, ಏನು ಕುಟೀಲವೋ ಕಾಣೆ ತಿಳಿಯಲಾರದು ಎಂದು ಮಾನಿನಿ ಹೇಳಿದಳು ಚಿಂತೆಯಿಂದ. ತಂದೆಯನ್ನೇ ಕರೆದು ಹೇಳಿದಳೆ ನೀವು ಎನಗೆ ತಂದೆ ನೀ ಮಾಡಿಸು ಕೈ ವೀಳ್ಯವ ಚಂದದಲ್ಲಿ ನಾ ಕೊಟ್ಟು ಗುರುತು ನೋಡುವೆನೆಂದು ಹಾಗೆಂದು ಕೈ ವೀಳ್ಯಗಳ ಕೊಡುತ್ತಿದ್ದಳು. ನಾಲ್ಕು ಕಡೆಯೊಳಗೆ ದಾರಿ ಮಾರ್ಗದ ಒಳಗೆ ಹೋಗಿ ಬರುವರು ಅನ್ನವನುಂಬರು. ರಾಯನ ಮಗಳ ಕೈವೀಳ್ಯಗಳ ತೆಕ್ಕೊಂಡು ಹೋಗೋದು ಎಂದು ನೇಮಿಸಿದರಾಗ ಅಲ್ಲಲ್ಲಿಗಾಳು ಬಂಟರ ನಿಲ್ಲಿಸಿದರಾಗಲೇ ಮೀರಿ ಹೋದವರನ್ನು ತಡೆದು ನೀವು ಬೇಗದಲ್ಲಿ ಸುದ್ದಿಯನ್ನು ಹೇಳಬೇಕೇನು ತಲಿ ಈ ಬಗೆಯಲಾರು ತಿಂಗಳ ಕಳೆದರು. ಭಾಗೀರಥಿಗೋಗಿ ಬೇಗ ಸ್ನಾನವ ಮಾಡಿ ಆರೇಳು ತಿಂಗಳಿಗೆ ಬಂದರವರು. ಕಾವಡಿಯ ಸಹಿತ ತಕ್ಕೊಂಡು ಮುಂಡೋ ಮುಂಡೋಪುರದ ಊರು ಬಾಗಿಲಿಗೆ ಬಂದರು ಇಬ್ಬರು. ಕಾಣುತ್ತ ಚಾರವರ ಬೇಗ ಬಂದೇಳಿದರು. ಕಾಣುತ್ತ ಚಾರರವರ ಬೇಗ ಚ ಕಾಣುತ್ತ ಚಾರವರ ಬೇಗ ಬಂದೇಳಿದರು. ಬಾಯೆಂದು ಕರೆದರೆ ಬಲ್ಲರವರು ಬಹಳ ಮನ್ನಿಸಿ ಅವರ ಮನೆಗೆ ಕರೆತಂದರೆ ವಾರಿಜಾಮುಖಿ ನೋಡಿ ತಿಳಿದಳಾಗ ತಂದೆನು ಕರೆದು ಹೇಳಿದಳು ಅಂದು ಈತನಿಗೆ ದಾರೆಯ ನೆರೆದೀರಿ ನಂಬಿಕೆಯೇನೆಂದು ಕೇಳಿದರೆ ಒಳಗಿಂದ ತಂದು ಕಲಶದ ಬಾಯಿ ತೆಗೆದಳಾಗ ತೆಗೆದು ನೋಡಿದರೆ ಆ ಸರ್ಪ ಕಂಠಮಾಲೆ ಸರವಾಗಿರಲು ಅಲ್ಲಿದ್ದ ಜನರು ಅರಸಿ ಕೊರಳಿಗೆ ಹಾಕಿ ಚಿರಂಜೀವಿಯಾಗೆಂದು ಮುತ್ತೈದೆ ತನವನು ಪಡೆಯೆಂದರು. ನಿನ್ನ ಗುರುತೇನೆಂದು ಕೇಳಿದರೆ ಕಾಶಿಗೆ ನನ್ನ ಮಾವನ ಕೂಡ ಹೋಗುತ್ತಿದ್ದೆ. ನಿಮ್ಮ ಬೀಗನು ತನ್ನ ಮಗನು ಕುಷ್ಟಕನು ಕುಷ್ಟಕನು ಎಂದು ನಮ್ಮ ಕರೆತಂದು ದಾರೆಯ ನೆರೆಸಿದ. ಲಡ್ಡಿಗೆ ತಿಂದ ಬಟ್ಟಲ ತಂದರೊಳಗಿಂದ ಮುದ್ರೆ ಉಂಗುರವ ತೋರಿಸೆ ಜನರಿಗೆ. ಪ್ರಜ್ಞಲಿತವಾದ ಮುದ್ರೆಯ ಉಂಗುರದ ಮ್ಯಾಲೆ ಚಂದ್ರಶೇಖರನೆಂಬ ಹೆಸರನ್ನು ಕಂಡರಾಗ.
ಹೀಗೆ ಒಂದೆರಡು ವರುಷ ಸ್ತ್ರೀ ಪುರುಷರೊಂದಾಗಿ ಮಾವನ ಕೂಡೆ ಆಶ್ಚರ್ಯಪಟ್ಟು ತಾಯಿ ತಂದೆಯ ನೆನೆದು ಹೋಗಬೆನ್ ಬೇಕೆನ್ನುತ್ತಲಿ ಮಾವನ ಕೂಡೆ ನುಡಿದಾನೆ ವಿನಯದಿ. ಸೋದರ ಮಾವ ನಮ್ಮೂರಿಗೆ ಹೋಗೋಣೆಂದು ತಾಯಿ ತಂದೆ ನೆನೆದು ನೋಡಬೇಕೆನ್ನುತ್ತಲೇ ಆನೆ ಕುದುರೆ ಮಂದಿದಾಳ ಸೈತಾಳಿಯ ಕುಮಾರಿಯನೇ ಕಳುಹಿ ಚಿಂತಿಸುತ್ತಿದ್ದನು. ಪಟ್ಟೆಯ ಸೀರೆಗೆ ಮುತ್ತಿನ ಅಂಚಿದ್ದ ಮಿತ್ರೆಯ ಸೀರೆಯ ನೆರಿಯನ್ ಹಿಡಿದು ಮಿತ್ರೆ ತನ್ನ ಮಗಳಿಗೆ ಸೋಬಲಕ್ಕಿನೇ ತುಂಬಿ ಮತ್ತೆ ತುಂಬಿದಳೆ ಕಣ್ಣಲ್ಲಿ ಜಲಗಳ. ನಾರಿಯ ಸೀರೆಗೆ ಸಾರ್ವಳಿ ಅಂಚಿತು ಭಾಮೆಯ ಸೀರೆಯ ನೆರಿಯನ್ ಹಿಡಿದು ರಾಯ ತನ್ನ ಮಗಳಿಗೆ ಸೋಬ್ಲಕ್ಕಿನೇ ತುಂಬಿ ಹೋಗೋದು ಎಂದು ನೇಮಿಸಿದಾಗ ದಾರಿ ಮಾರ್ಗದಲ್ಲಿ ಬರುವಾಗ ಶ್ರಾವಣ ಮಾಸ ಈಗ ಬಂದಿತು ತನ್ನ ಮನದಲರಿತು. ಹೇಳಿದಳು ಪತಿಯೊಡನೆ ನಗುತ್ತ ಸಂತೋಷದಲ್ಲಿ, ಮಾಡಬೇಕಿಲ್ಲಿ ಗೌರಿ ವ್ರತವನು, ದಾರಿಲಿ ವ್ರತವನು ಮಾಡಬಾರದು ಕೇಳು, ಊರಿಗೆ ಹೋದ ಮ್ಯಾಲೆ ಮಾಡೆಂದರೆ ಕೇಳು ಕಿರಿಯಯ್ಯ ಒಂದು ಗಳಿಗೆ ತಡವಿಲ್ಲ, ಬಾಲ್ಯದಲ್ಲಿ ಹಿಡಿದ ಈ ವ್ರತ ನಿಲ್ಲಿಸಲಿಲ್ಲ. ಗಂಗೆಯ ತೀರದಲ್ಲಿ ಮಿಂದು ಮಡಿಯ ನುಟ್ಟು ಚಂದ್ರಶೇಖರ ನರಸಿಯು ಭಕ್ತಿಯಿಂದ ಗಂಧಾಕ್ಷತೆ ಪುಷ್ಪ ದೀಪಧೂಪಗಳಿಂದ ಮಂಗಳಾರತಿಯ ಬೆಳಗುತ್ತಲಿದ್ದರು. ಹರನರಸಿ ಮಂಗಳ ಗೌರಿ ನೆಲೆಸಿದ್ದ ತಾಣವು ಮಣಿಪುರವು ಎಂಬ ಪಟ್ಟಣವಾಯಿತು. ದೊರೆ ಮಕ್ಕಳುಂಡು ಕೈ ತೊಳೆದು ತಮ್ಮಯ್ಯನ ಪುರದ ಸಮೀಪಕ್ಕೆ ಬಂದರಾಗ ಹರನು ವರದಲ್ಲಿ ಕೊಟ್ಟ ತನಯನು ಮಾತುಳನ ಕೈಗೆ ಕೊಟ್ಟಾಗ ಮಗನು ಏನಾದನು ಎನ್ನುತ್ತ ತಾಯಿ ತಂದೆ ಮರುಗುತ್ತಿದ್ದರು.
ತಮ್ಮ ಮಗ ಬಂದನು ಎಂದು ಹೇಳಿದರು ಬಂದು. ಕೇಳಿದ ಮಾತಿಗೆ ಬಹಳ ಹರುಷಿತನಾಗಿ ರಾಣಿಯ ಬಳಿ ಹೇಳಿ ಕಳುಹಿದನು. ರಾಣಿ ವಾಸವ ಬಿಟ್ಟು ಸಂತೋಷದಲ್ಲಿ ಸುತನ ಕಾಣಬೇಕ ಬೇಕೆಂಬ ತವಕದಲ್ಲಿದ್ದರು. ಶುಭವಾರ್ತೆ ಹೇಳಿದ ಚಾರರ ಮನ್ನಿಸಿ ಭೂಪ ಉಡುಗೊರೆಯೂ ಆಭರಣ ತರಿಸಿಕೊಟ್ಟು ಕಲಶ ಕನ್ನಡಿಯು ತೋರಣ ರಚಿಸಿ ಪುರದೊಳಗೆ ತನಯನ ಕಾಣಲು ದೊರಟ. ದೂರದ ದೂರದಲ್ಲಿ ತನಯನ ಕಾಣುತ್ತ ಬಿಗಿದಪ್ಪಿ ಏನು ಕರುಣಾ ಹರಗೆ ತನ್ನ ಮೇಲೆ. ಕಾಲವಾದ ಮಗನ ಬದುಕಿಸಿ ಕರೆ ತಂದ ಯಾರು ಸರಿಯನ್ನ ಪುಣ್ಯಕ್ಕೆ ಜಗದಲ್ಲಿ. ಶುಭ ಲಗ್ನದಲ್ಲಿ ಮಗನು ಪುರವ ಹೊಕ್ಕನು ಎಂದು ಪುರದ ಜನರೆಲ್ಲ ಸಂತೋಷ ಪಡಲು ಅರಮನೆಗೆ ಹೊಕ್ಕು ತಾಯಿ ತಂದೆ ಚರಣಕ್ಕೆ ಕೊಡಮೊಟ್ಟರಾಗ ಸೊಸೆ ಮಗ ಸಹಿತಲೇ. ಕೊಡಮೊಟ್ಟ ಸೊಸೆ ಮಗನ ಬಿಗಿದಪ್ಪಿ ಸಂತೈಸಿ ಮಗಳೇ ನೀನ್ಯಾವ ವ್ರತವನ್ನು ಮಾಡಿದೆ ಎನ್ನುತ್ತ ಕೇಳಿದರೆ ನಾನರಿಯೇ ಪುರುಷನ ಚರಣವೇ ಗತಿ ಎಂದು ಇರುತ್ತಿದ್ದೆನು. ಮಂಜುಳೆಯು ತಮ್ಮನ ಚಂದದಲ್ಲಿ ಬಿಗಿದಪ್ಪಿ ಇಂದಿತ್ತೆ ಸತ್ತ ಮಗನ ಬದುಕಿಸಿ ನೀ ಮಾಡಿದುಪಕಾರವನು ಧರೆಯೊಳಗೆ ಎಂದಿಗಾದರೂ ನಾವು ಮರೆ ಮರೆಯಬಹುದೇ. ಅಕ್ಕಯ್ಯ ಕೇಳು ಹೊಟ್ಟೆ ಪುಣ್ಯ ಫಲದಿಂದ ಪುತ್ರ ಬದುಕಿದನು ಕೇಳಮ್ಮ ನಿನ್ನ. ಅಲ್ಪದಾಯುಷ್ಯ ಹೋಗಿ ಚಿರಂಜೀವಿಯಾದನು. ಪುತ್ರಿಗೆ ಇದು ಐದು ತನ ಉಂಟಾಯಿತು. ತಾಯಮ್ಮ ಕೇಳು ನಿನ್ನ ಹೊಟ್ಟೆ ಪುಣ್ಯ ಫಲದಿಂದ ಬಾಲ ಬದುಕಿದನು ಕೇಳಮ್ಮ ನಿನ್ನ. ಕ್ಷೀಣದಾಯುಷ್ಯ ಹೋಗಿ ಚಿರಂಜೀವಿಯಾದನು. ಬಾಲೆಗೆ ಐದು ತನ ಉಂಟಾಯಿತು. ಮಂಗಳಾತ್ಮಕ ಕೃಷ್ಣ ಭಂಗವಿಲ್ಲದ ಹಾಗೆ ಹಿಂಗದೆ ತನ್ನ ಭಕ್ತರ ನೆನೆಯುತ್ತ ಅಂಗನೇತ್ರೆಗೂ ತಮ್ಮ ಈ ಶ್ರೀ ಲಕ್ಷ್ಮೀ ನರಸಿಂಹ ಚಂದದಲ್ಲಿ ವ್ರತವ ಮಾಡಿಸಿದನಾಗ. ಮಂಗಳ ಗೌರಿಯ ಕಥೆಯ ನತಿ ಭಕ್ತಿಯಲಿ ಹಿಂಗದೆ ಹೇಳಿ ಕೇಳಿದ ಜನರಿಗೆ ಮಾಂಗಲ್ಯವತಿಯು ಸೌಭಾಗ್ಯ ಸಂಪತ್ತನ್ನು ಶ್ರೀ ಲಕ್ಷ್ಮೀ ನರಸಿಂಹ ಕೊಡುತ್ತಿದ್ದನು. ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ.